Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋಗ್ರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಬೆಲ್ ಐಕನ್ ಕ್ಲಿಕ್ ಮಾಡಿರಿ, ಹಾಕೋದು ವಿಡಿಯೋದ ನೋಟಿಫಿಕೇಶನ್ ಸಿಗ್ತೈತೆ ನೋಡ್ರಿ.
ಹಸಿ ಶೇಂಗಾ ತೊಗೊಂಡೀನಿ ನೋಡ್ರಿ. ಹಸಿ ಅದಾವ್ರಿ, ಒಂದು ಕೆ ಜಿ ತೊಗೊಂಡೀನಿ ಶೇಂಗಾನ. ಇವಕ್ಕೂ ಚಲೋತ್ನಾಗ ಹುರ್ಕೋಬೇಕು ನೋಡ್ರಿ, ಕಣ್ಣು ಬೀಳಂಗ ಚಲೋತ್ನಾಗ ಎಷ್ಟು ಚಲೋ ಹುರಿತೀವಿ ಅಷ್ಟು ಚಂದ ಉಂಡೆಗಳು ಹಾಕ ನೋಡ್ರಿ. ಶೇಂಗಾದ ಉಂಡೆ ಮಾಡ್ಕೊಳ್ಳೋಣ್ರಿ. ಈಗ ಇವು ಒಂದು ಕೆ ಜಿ ಅದಾವ ನೋಡ್ರಿ. ಅರ್ಧ ಕೆ ಜಿ ಬೆಲ್ಲ ಹಾಕ್ಬೇಕ್ರಿ ಇದಕ್ಕೆ, ಕರೆಕ್ಟ್ ಆಕತ್ರಿ. ಗ್ಯಾಸ ಜೋ ಹಿಂಗೆ ಚಲೋತ್ನಾಗ ಎಲ್ಲ ಒಂದೊಂದು ಪ್ರತಿಯೊಂದು ಕಾಳು ಕಣ್ಣು ಬೀಳಂಗ ಹುರ್ಕೋಬೇಕು ನೋಡ್ರಿ. ಅಂದ್ರೆ ಘಮ ಘಮ ಉಂಡೆ ಭಾಳ ಚಲೋ ಆಕಾವ ವಾಸ ಅದು. ಆರೋಗ್ಯಕ್ಕೆ ಭಾಳ ಚಲೋ ರೀ ಶೇಂಗಾದ ಉಂಡೆ. ಕಟ್ಟಿಟ್ರೆ ಒಂದು ದಿನ ಒಂದು ಕೊಡ್ಬೇಕು ಮಕ್ಕಳಿಗೆ. ಬೆಲ್ಲ ಹಾಕಿ ಬೆಲ್ಲದಿಂತ್ರ ಭಾಳ ಬೆಲ್ಲ ತಿನ್ನೋದಿಂತ್ರ ಭಾಳ ಇದು. ಹಂಗೆ ಬೆಲ್ಲ ತಿನ್ನ ತಿನ್ನಂಗಿಲ್ಲ, ಈ ಥರ ಉಂಡೆ ಮಾಡಿ ಕಟ್ಟಿಟ್ಟಿವಿ ಅಂದ್ರೆ ತಿಂತಾವ ಮಕ್ಕಳು. ಹಾಗೆ ನೋಡ್ರಿ, ಈ ಥರ ಹುರ್ಕೋಬೇಕು. ಈಗ ಶೇಂಗಾ ಅದು ಚೆಂದಾಗಿ ಹುರ್ಕೊಂಡೀನಿ ರೀ. ಇವು ಆರ್ಯಾವ ನೋಡ್ರಿ. ಈಗ ಈಗೇನದ ಇದಕ್ಕೆ ಬೆಲ್ಲ ಕೂಡಿಸಿ ಮಿಕ್ಸಿ ಹಾಕೋತೀನಿ ನೋಡ್ರಿ. ಈಗ ಅರ್ಧ ಕೆ ಜಿ ಬೆಲ್ಲದ ನೋಡ್ರಿ. ಇದನ್ನ ಇದ್ರಾಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಏನದ ಮಿಕ್ಸಿ ಮಾಡ್ಕೋತೀನಿ. ಇವು ಭಾಳ ಬಿಸಿ ಇದ್ದು ಅಂದ್ರೆ ಬೆಲ್ಲ ನೀರಿನ ಬಿಡ್ತೈತೆ ರೀ. ಈ ಥರ ಶೇಂಗಾಗಳು ಆರ್ಬೇಕು ರೀ. ಆರಿಂದ ಹಾಕಿದೇವು ಅಂದ್ರೆ ಭಾಳ ಚಂದಾಗೆ ಇದು ಹಾಕದ್ ನೋಡಿ. ಸಣ್ಣ ಬೇಕಂದ್ರೆ ಸಣ್ಣ ಹಾಕದ, ಕಾಳು ಕಾಳು ಬೇಕಂದ್ರೆ ಹೆಂಗೆ ಬೇಕೋ ನಮ್ಗೆ ಹಂಗೆ ಮಾಡ್ಕೋಬೋದು ನೋಡ್ರಿ. ಉಂಡೆ ಕಟ್ಬೇಕಾದ್ರೆ ನಾ ಸ್ವಲ್ಪ ಕಾಳು ಕಾಳು ಹಂಗೆ ಮಾಡ್ಕೋತೀನಿ ನೋಡ್ರಿ. ಭಾಳ ಸಣ್ಣ ಇಲ್ಲ, ಭಾಳ ಕಾಳು ಕಾಳು ಇಲ್ಲ, ಹಂಗೆ ಮೀಡಿಯಮ್ದಾಗ ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಈಗ ಇದಕ್ಕೆ ಒಂದು ಬ ಅರ್ಧ ಬಟ್ಲದಷ್ಟೇ ಎಳ್ಳು ಹಾಕ್ಬೇಕು ರೀ. ಭಾಳ ಘಮ ಘಮ ಆಕಾವು. ಎಳ್ಳು ಹುರ್ಕೊಂಡು ಅದು ಒಂದು ಅರ್ಧ ಬಟ್ಲು ಹಾಕ್ತೀನಿ ರೀ ಇದ್ರ ಜೋಡಿನೇ. ಎಲ್ಲ ಮಿಕ್ಸಿ ಮಾಡ್ಕೊಂಡಿನಿ ನೋಡ್ರಿ. ಇದನ್ನು ಸ್ವಲ್ಪ ಕಾಳು ಕಾಳು ಉಳಿಯಂಗೆ ನೋಡಿ ಮಾಡ್ಕೊಂಡೀನಿ. ನಿಮ್ಗೆ ಸಣ್ಣ ಬೇಕಂದ್ರೆ ಸಣ್ಣ, ಹೆಂಗೆ ಬೇಕಂದ್ರೆ ಮಾಡ್ಕೊಬೋದು ರೀ. ಈಗ ಎಳ್ಳು ಹುರ್ಕೊಂಡೀನಿ ಇಲ್ಲಿ ಒಂದು ಅರ್ಧ ಬಟ್ಲು ಅಷ್ಟೇ. ಎಳ್ಳು ಹಾಕೋದಂತ್ರ ಭಾಳ ಉಂಡೆ ಘಮ ಘಮ ವಾಸ ಮತ್ತು ಅಷ್ಟು ಭಾಳ ಚಲೋ ಆಕಾವ ನೋಡ್ರಿ. ಅದಕ್ಕೆ ಅರ್ಧ ಬಟ್ಲ ಎಳ್ಳನ್ನು ಚೆಂದಾಗಿ ಹುರ್ಕೊಂಡೀನಿ ನೋಡ್ರಿ. ಇವು ಚಟಪಟ ಅನ್ನಂಗೆ ಚೆಂದಾಗಿ ಹುರ್ಕೋಬೇಕು. ಈಗ ಇದ್ರ ಜೋಡಿ ಅವೇನು ಏನಿಲ್ಲ ಹಂಗೆ ಹಾಕಿಬಿಡ್ತೀನಿ. ಈಗ ಈ ಎಳ್ಳು ಹಾಕೋದಿಂತ್ರ ಉಂಡೆ ಭಾಳ ಟೇಸ್ಟ್ ಕೊಡ್ತಾವ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಏನದ ತಿಕ್ಕಿ ಕಟ್ಟಿಬಿಟ್ರೆ ಉಂಡೆ ರೆಡಿ ಆಕಾವ ನೋಡ್ರಿ. ಚಂದಕ್ಕೆ ಕೈಲಿ ತಿಕ್ಕಬೇಕ್ರಿ. ಈಗ ತಿಕ್ಕಾನ ಉಂಡೆ ಭಾಳ ಚಲೋ ಬರ್ತಾವೆ ನೋಡ್ರಿ. ಈಗ ಉಂಡೆ ಆಗಾಕ ಬಂದದ. ಇನ್ನೂ ಸ್ವಲ್ಪ ಕೈಲಿ ತಿಕ್ಕಿದೇವು ಅಂದ್ರೆ ಮೆತ್ತಗೆ ಭಾಳ ಚಲೋ ಆಕಾವು. ಹ್ಞೂ ಚಲೋತ್ತಾಗೆ ಎಲ್ಲ ಬೆಲ್ಲ ಮಿಕ್ಸ್ ಆಕತಿ. ಚಂದಾಗಿ ತಿಕ್ತೀವಿ ಅಷ್ಟು ಚಲೋತ್ನಾಗ ಉಂಡೆ ಆಕಾವ ನೋಡ್ರಿ. ಎಣ್ಣೆ ಬಿಡ್ತದ ಅದು, ಎಷ್ಟು ತಿಕ್ತೀವಿ ಅಷ್ಟು ಎಣ್ಣೆ ತಿಕ್ಕದಷ್ಟು ಎಣ್ಣೆ ಬಿಡ್ತದೆ ನೋಡ್ರಿ.
ಎಲ್ಲ ಚಲೋತ್ನಾಗ ತಿಕ್ಕೊಂಡು ನೋಡ್ರಿ. ಈಗ ಈಗ ಉಂಡೆ ಚಂದ ಬರ್ತಾವು. ಹಿಂಗೆ ಕಟ್ಕೊಳ್ಳೋದು ನೋಡ್ರಿ. ಈಗ ಎಷ್ಟು ಸೈಜ್ ಬೇಕು, ದೊಡ್ಡ ಇದ್ರೆ ದೊಡ್ಡ ಅಥವಾ ಸಣ್ಣ ಅಂದ್ರೆ ಸಣ್ಣ ಹಿಂಗೆ ಕಟ್ಕೊಳ್ಳೋದು ನೋಡ್ರಿ. ನಿಮ್ಮ ಸೈಜ್ ನೋಡಿಕೊಂಡು ದೊಡ್ಡ ಬೇಕಂದ್ರೆ ದೊಡ್ಡ ಕಟ್ಟಬೇಕು, ಸಣ್ಣ ಅಂದ್ರೆ ಸಣ್ಣ ನೋಡ್ರಿ. ಈ ಥರ ಕಟ್ಕೋಬೇಕು. ಇದಕ್ಕೆ ಏಲಕ್ಕಿದು ಹಾಕಬಾರ್ದ್ರಿ, ಎಳ್ಳಿಂದ ವಾಸ ಮತ್ತು ಶೇಂಗಾದ ವಾಸ ಹೋಗಿಬಿಡ್ತೈತಿ. ಅದ್ರ ಸಲುವಾಗಿ ಏಲಕ್ಕಿ ಒಟ್ಟು ಹಾಕಬಾರ್ದ್ರಿ, ಸರಿ ಆಗಂಗಿಲ್ಲ ಅವು. ಈ ಥರ ಕಟ್ಕೋಬೇಕು ನೋಡ್ರಿ.
ದೀಪಾವಳಿಗೆ ಶೇಂಗಾದ ಉಂಡೆ ಈಸಿಯಾಗಿ ಹೆಂಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಟ್ಟು ನೋಡ್ರಿ. ಎಲ್ಲರೂ ಟ್ರೈ ಮಾಡಿರಿ. ಎಳ್ಳು ಹಾಕಿ ಮಾಡೋದಂತ್ರ ಭಾಳ ಟೇಸ್ಟ್ ಕೊಡ್ತೈತೆ ರೀ. ಅದಕ್ಕೆ ಒಮ್ಮೆ ಆದರೂ ಟ್ರೈ ಮಾಡಿರಿ. ಹೆಂಗಾಯ್ತತೆ ಕಮೆಂಟ್ ಮಾಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾರ್ಯಾರು ವಿಡಿಯೋ ನೋಡ್ರಿ ಎಲ್ಲರಿಗೂ ಧನ್ಯವಾದ ನೋಡ್ರಿ.